ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು Ginger Garlic lemon Pickle ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಆಗುತ್ತೆ. ತುಂಬಾ ಸುಲಭ ಮಾಡೋದು, ಹಾಗೆ ಟೇಸ್ಟ್ ಅಂತೂ ತುಂಬ ರುಚಿಯಾಗಿರುತ್ತೆ. ಈ ರೀತಿ ನಾವು ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ನಾವು ಯಾವಾಗಲೂ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ನಾವು ಮಾಡ್ಕೊಳ್ತಾ ಇರ್ತೀವಲ್ಲ, ಈ ಥರ ಹಸಿ ಮೆಣಸಿನ್ಕಾಯಿ ಹಾಕಿ ಕೂಡ ನಾವು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ, ನಾವು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಹಾಕ್ತಾಯಿದ್ದೀನಿ. ಹಾಗೆ ಇದರಲ್ಲಿ ಬಂದು ನಾವು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ, ಹಸಿ ಶುಂಠಿ ಕೂಡ ಆಗಿರ್ಬೋದು, ನಮ್ಮ ಒಂದು ಹೆಲ್ತಿಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು ಈ ಒಂದು ಬೆಳ್ಳುಳ್ಳಿ, ಈ ಹಸಿ ಶುಂಠಿ. ಹಾಗೆ ಫ್ರೆಂಡ್ಸ್, ಈಗ ಚಳಿಗಾಲದಲ್ಲಿ ಈ ಟೈಮ್ನಲ್ಲಿ ನಾವು ಮಾಡ್ಕೊಳ್ಬೋದು ಉಪ್ಪಿನಕಾಯಿ, ನಿಂಬೆ ಉಪ್ಪಿನಕಾಯಿ. ಯಾಕಂತಂದರೆ ಈಗ ಚಳಿಗಾಲದ ವಿಂಟರ್ನಲ್ಲಿ ಈ ಲೆಮನ್ ಸೀಸನ್, ಈ ಸೀಸನ್ನಲ್ಲಿ ನಾವು ತಗೊಂಡು ನಾವು ಮಾಡ್ಕೊಳ್ಬೋದು. ಮಾಡಿ ಒಂದು ವರ್ಷದವರೆಗೆ ಕೂಡ ನಾವು ಇಟ್ಕೊಳ್ಬೋದು. ಈ ಥರ ನಾವು ಸ್ಟೋರ್ ಮಾಡ್ಕೊಳ್ಬೇಕಂದ್ರೆ ಈಗ ಏರ್ ಟೈಟ್ ಬಾಕ್ಸ್ ಅಂದರೆ ಈ ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಅಥವಾ ಈ ಗಾಜಿನ ಬಾಟ್ಲಿ ಆಗಿರ್ಬೋದು, ಇಲ್ಲಾಂದರೆ ಈ ಭರಣಿ ಅಂತೀವಲ್ಲ, ಉಪ್ಪಿನಕಾಯಿ ಭರಣಿಯಲ್ಲಿ ತುಂಬಿಟ್ಕೊಂಡ್ರೆ ನೀವು ಒಂದು ವರ್ಷ ಆದರೂ ಕೂಡ ಕೆಡಲ್ಲ, ಏನೂ ಕೆಡಲ್ಲ. ಹಾಗೆ ನಾವು ಇನ್ನೂ ಜಾಸ್ತಿ ಇಟ್ಕೊಳ್ಬೇಕಂತಂದರೆ ಈ ಥರ ನಾವು ಸ್ಟೋರ್ ಮಾಡಿ ಒಂದು 10ರಿಂದ 15 ದಿನ ಹೊರಗಡೆ ನಾವು ಎತ್ತಿಟ್ಕೊಳ್ಬೇಕಾಗುತ್ತೆ. ಒಂದು 15 ದಿನ ಆದ ನಂತರ ನಾವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ನೀವು 1 ವರ್ಷ ಆಗಿರ್ಬೋದು, 2 ವರ್ಷ ಆಗಿರ್ಬೋದು, ಕಲರ್ ಆಗಿರ್ಬೋದು, ಟೇಸ್ಟ್ ಕೂಡ ಹಾಗೇ ಇರುತ್ತೆ. ನಾವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಕಲರ್ ಹೀಗೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕಲರು. ಹಾಗೆ ಫ್ರೆಂಡ್ಸ್, ಇದು ಮಾಡೋದು, ಇದಕ್ಕೆ ಬೇಕಾಗಿರೋ ಸಾಮಾನು ನಾವು ನೆಕ್ಸ್ಟ್ ನೋಡೋಣ. ಅದಕ್ಕಿಂತ ಮುಂಚೆ ಇದುವರೆಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಇದು ಮಾಡೋಣ. ಇದ್ರ ಹೆಸರು ಬಂದು ಗಜ ನಿಂಬೆ ಹಣ್ಣು ಅಂತ ಹೇಳ್ತಾರೆ ಇದ್ರ ಹೆಸರು. ಇದ್ರ ಸ್ಪೆಷಲ್ ಏನಂದರೆ ಇದ್ರ ಸ್ಕಿನ್ ಇರುತ್ತಲ್ಲ, ಸ್ವಲ್ಪ ದಪ್ಪ ಇರುತ್ತೆ. ನಾವು ರೆಗ್ಯುಲರಾಗಿ ಉಪಯೋಗಿಸ್ತೀವಲ್ಲ ಆ ಒಂದು ನಿಂಬೆಕಾಯಿ ಬಂದು ಸ್ಕಿನ್ನು ತಿನ್ನಿರುತ್ತೆ, ತಳ್ಳಗಿರುತ್ತೆ, ಇದು ದಪ್ಪ ಇರುತ್ತೆ ಇದ್ರದ್ದು ಸ್ಕಿನ್ನು. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ದಿನ ಗಜ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಮೊದಲೇ ನಾನು ತೊಳೆದಿಟ್ಕೊಂಡಿದ್ದೀನಿ. ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ನಾವು ಒರೆಸ್ಕೊಳ್ಬೇಕಾಗುತ್ತೆ. ಯಾವುದೇ ಉಪ್ಪಿನಕಾಯಿ ನೀವು ಮಾಡ್ಕೊಳ್ಳಿ, ನೀರಿನ ಅಂಶ ಇರಬಾರ್ದು. ಇಲ್ಲಾಂದರೆ ನೀರಿನ ಅಂಶ ಇದ್ದರೆ ಬೇಗ ಕೆಡುತ್ತೆ, ಹಾಳಾಗಿಬಿಡುತ್ತೆ. ಹಾಗಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕು, ನೀವು ನಿಂಬೆ ಉಪ್ಪಿನಕಾಯಿ ಹಾಕಲಿ, ಚೆನ್ನಾಗಿ ಡ್ರೈ ಮಾಡಿ ಇಟ್ಕೊಳ್ಬೇಕು, ನೀರಿನ ಅಂಶ ಇಲ್ಲದಾಗೆ. ನಾನು ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ ಈಗ ಈ ಥರ. ನೆಕ್ಸ್ಟ್ ಈಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋ ಟೈಮ್ನಲ್ಲೂ ಕೂಡ ಅಷ್ಟೇ, ಚಾಕು ಕೂಡ ಬೋರ್ಡ್ ಆಗಲಿ ಚೆನ್ನಾಗಿದು ಒರೆಸಿ ಇಟ್ಕೊಳ್ಬೇಕಾಗತ್ತೆ, ನೀರಿನ ಅಂಶ ಇರಬಾರ್ದು. ಈಗ ನೋಡಿ, ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಟಾಪು, ಹಾಗೆ ಈ ಬಾಟಮ್ ಅಂತ ಹೇಳ್ತೀವಲ್ಲ, ಮೇಲ್ಭಾಗ ಕೆಳಗಿನ ಭಾಗ ಮಧ್ಯದಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಕಟ್ ಮಾಡೋದ್ರಿಂದ ಈ ಜ್ಯೂಸ್ ಇರುತ್ತಲ್ಲ, ಜ್ಯೂಸು ಹೊರಗಡೆ ಜಾಸ್ತಿ ಬರಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ನಾನು ಹೇಳಿದ್ದೇನೆ, ಹಾಗೆ ಈಗ ಕೂಡ ನಾನು ಹೇಳ್ತಾ ಇದ್ದೀನಿ. ಈ ಥರ ನಾವು ಕಟ್ ಮಾಡ್ಕೊಂಡ್ರೆ ಜ್ಯೂಸು ಹೊರಗಡೆ ಅಷ್ಟು ಬರಲ್ಲ. ನೋಡಿ, ಇದು ಸೀಡ್ಲೆಸ್, ಇದು ಯಾವುದೇ ಥರ ಬೀಜ ಇಲ್ಲ ಇದರಲ್ಲಿ. ಹಾಗಾಗಿ ಈ ಥರ ಬೀಜ ಇಲ್ಲದ ನಿಂಬೆಹಣ್ಣಿದು. ಈಗ ನೀವು ಯಾವ ಒಂದು ಸೈಜ್ನಲ್ಲಿ ಬೇಕು ನೀವು ನೋಡಿ ಕಟ್ ಮಾಡ್ಕೊಳ್ಬೋದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಒಂದು ನಿಂಬೆಹಣ್ಣಲ್ಲಿ 16 ಪೀಸು ಮಾಡ್ಕೊಳ್ತಾ ಇದ್ದೀನಿ.
ನೀವು ಇಲ್ಲಾಂದರೆ ನೀವು 8 ಪೀಸ್ ಕೂಡ ಮಾಡ್ಕೊಳ್ಬೋದು. 8 ಪೀಸ್ ಅಂದರೆ ಸ್ವಲ್ಪ ದೊಡ್ಡದಾಗಿ ಆಗುತ್ತೆ, ಈ ಥರ ಸ್ವಲ್ಪ ದೊಡ್ಡದಾಗಿ ಆಗುತ್ತೆ. ಇಲ್ಲ ಸ್ವಲ್ಪ ಚಿಕ್ಕದಂದರೆ ಈ ಥರ 16 ಪೀಸು ನಾವು ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಒಂದು ಸೈಜ್ನಲ್ಲಿ ಬೇಕು ಆ ಒಂದು ಸೈಜ್ನಲ್ಲಿ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಅರ್ಧ ಭಾಗ ಹೋಳು ಅಂತೀವಲ್ಲ, ಅರ್ಧ ಭಾಗದಲ್ಲಿ ನಾನು 4 ಪೀಸು ಮಾಡ್ತಾಯಿದ್ದೀನಿ. ಈಗ ನೋಡಿ, 4 ಪೀಸ್ ಮಾಡಿದರೆ ಈ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಸೈಜು. ಇಲ್ಲ 8 ಪೀಸ್, ಅರ್ಧ ಭಾಗದಲ್ಲಿ 8 ಪೀಸ್ ಮಾಡಿದರೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಈಗ ನಾನು ಪೀಸ್ಗಳು ರೆಡಿ ಮಾಡ್ಕೊಂಡಿದ್ದೀನಿ, ನಿಂಬೆ ಪೀಸ್ಗಳು ಕಟ್ ಮಾಡಿ. ಈಗ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡೋದ್ರಿಂದ ಒಂದು 250 ಗ್ರಾಮ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಅಥವಾ ಕಡಿಮೆ ಎಷ್ಟಾದರೂ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನಾನು ತೊಳೆದು ಇಟ್ಕೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿಟ್ಕೊಳ್ಬೇಕಾಗುತ್ತೆ, ಡ್ರೈ ಮಾಡ್ಕೊಳ್ಬೇಕು. ಡ್ರೈ ಮಾಡ್ಕೊಂಡ ನಂತರ ಈಗ ತೂಮು ಇರುತ್ತಲ್ಲ, ತೂಮನ್ನ ತೆಕ್ಕೊಳ್ಳೋಣ. ತೆಗೆದ ನಂತರ ನಿಮಗೆ ಯಾವ ಒಂದು ಚಿಕ್ಕ ಪೀಸ್ಗಳಂದರೆ ಪೀಸ್ ಮಾಡ್ಕೋಬೋದು, ಇಲ್ಲಾಂದರೆ ಇಡೀ ಮೆಣಸಿನ್ಕಾಯಿ ಹಾಗೆ ಒಂದು ಮೆಣಸಿನ್ಕಾಯಿ ಫುಲ್ಲು ಮೆಣಸಿನ್ಕಾಯಿ ಕೂಡ ಮಧ್ಯದಲ್ಲಿ ಈ ಥರ ಕಟ್ ಮಾಡಿ ನೀವು ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣ ಸಣ್ಣ ಸೈಜ್ನಲ್ಲಿದ್ದರೆ ನೀವು ಹಾಕ್ಕೊಳ್ಬೋದು. ಇಲ್ಲಿ ಈ ಥರ ದೊಡ್ಡ ಸೈಜ್ ಇದ್ದರೆ ನೀವು ಪೀಸ್ಗಳು ಮಾಡ್ಕೊಳ್ಬೋದು. ನೀವು 3 ಅಥವಾ 2 ಪೀಸ್ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ ಹಾಕ್ಕೊಳ್ಬೋದು. ಹಾಗೆ ನಾನು 250 ಗ್ರಾಮ್ ತೊಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಹಾಕ್ಕೊಳ್ಬೋದು. ನಿಮ್ಗೆ ಹೆಂಗೆ ಯಾವ ಥರ ಬೇಕೋ ಆ ಥರ ಆ್ಯಡ್ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಪೀಸ್ಗಳು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸೈಜ್ನಲ್ಲಿ ಸಣ್ಣದಿದ್ದರೆ ಮೆಣಸಿನ್ಕಾಯಿ ನೀವು ಇಡೀ ಮೆಣಸಿನ್ಕಾಯಿ ಹಾಗೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಹಾಗೆ ಡೈರೆಕ್ಟ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪೀಸ್ಗಳು ಮಾಡ್ಕೊಳ್ಬೋದು. ಈಗ ನಾನು ಮೆಣಸಿನ್ಕಾಯಿ ಮತ್ತು ನಿಂಬೆ ಹೋಳುಗಳು ಅಂತೀವಿ, ಏನಂತೀವಿ, ಪೀಸ್ಗಳು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಉಪ್ಪು ಕಲಸೋದಕ್ಕಾಗಿ ನಾನು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೆ ಸ್ಟೀಲ್ ಪಾತ್ರೆಯಲ್ಲಿ ನಾವು ಸ್ಟೋರ್ ಮಾಡ್ಕೊಳ್ಬೋದು. ನಿಂಬೆ ಉಪ್ಪಿನಕಾಯಿ ಆಗಿರ್ಬೋದು, ಮಾವಿನ ಉಪ್ಪಿನಕಾಯಿ ಆಗಿರ್ಬೋದು, ಈ ಸ್ಟೀಲ್ ಪಾತ್ರೆಯಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಈಗ ನಾನು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಪೀಸ್ಗಳು ಇದಾವಲ್ಲ, ಅಳತೆ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಉಪ್ಪಿನಕಾಯಿ ಮಾಡಿ ನೀವು ಅಳತೆ ಮಾಡಿ ಹಾಕೋದ್ರಿಂದ ಉಪ್ಪಿನಕಾಯಿ ಭಾಳ ದಿನ ಕೆಡಲ್ಲ, ಆಮೇಲೆ ಟೇಸ್ಟ್ ಕೂಡ ಒಂದೇ ರೀತಿ ಚೆನ್ನಾಗಿರುತ್ತೆ. ಹಾಗಾಗಿ ಅಳತೆ ಮಾಡಿ ಹಾಕ್ಕೊಳ್ಳಿ. ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಅಳತೆ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ನಾನು ನೋಡಿ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 6 ಕಪ್ಪು ನನಗೆ ಈ ಒಂದು ನಿಂಬೆ ಉಪ್ಪಿನಕಾಯಿ ಪೀಸ್ಗಳು 6 ಕಪ್ಪು ಆಗುತ್ತೆ. ಕರೆಕ್ಟಾಗಿ ನಾನು 6 ಕಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಯಾವುದಾದ್ರೂ ಗ್ಲಾಸ್ ತೊಗೋಬೋದು, ಇಲ್ಲಾಂದರೆ ಈ ಥರ ಬೌಲ್ ತೊಗೋಬೋದು. ನಾನು 6 ಕಪ್ಪು ಆಗಿದ್ದಾವೆ. ಈಗ 6 ಕಪ್ಪು ನಾನು ನಿಂಬೆ ಹೋಳುಗಳಿಗೆ 1 ಕಪ್ಪಷ್ಟು ಈ ಮೆಣಸಿನಕಾಯಿ ಆಗುತ್ತೆ. ನೀವು ಜಾಸ್ತಿ ಹಾಕ್ಕೋಬೋದು ಅಥವಾ ಕಡಿಮೆ ಹಾಕ್ಕೋಬೋದು, ಎಷ್ಟಾದರೂ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಇದು 1 ಕಪ್ಪು ಆಗಿದ್ದಾವೆ, ಅದು 6 ಕಪ್ಪು ಪೀಸ್ಗಳಾಗಿದ್ದಾವೆ ನಿಂಬೆ ಪೀಸ್ಗಳು. ಈಗ 1 ಕಪ್ಪು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಆಗಿರ್ಬೋದು, ನೀವು ಕೈಲಿಂದ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಉಪ್ಪು ಆ್ಯಡ್ ಮಾಡೋಣ. ಉಪ್ಪು ಅದೇ ಒಂದು ಅಳತೆ ಮಾಡಿ ಹಾಕ್ಕೊಂಡಿದ್ದೀನಲ್ಲ ನಿಂಬೆ ಪೀಸ್ಗಳನ್ನ, ಈಗ ಅದೇ ಒಂದು ಕಪ್ನಿಂದ 1 ಕಪ್ಪು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಆದರೆ ಹಾಕ್ಕೋಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. 1 ಟೀ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ.
ಇವೆರಡು ಮಿಕ್ಸ್ ಮಾಡಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದು ಉಪ್ಪಿನ ಒಂದು ಪೀಸ್, ಈ ನಿಂಬೆ ಪೀಸ್ಗಳಿಗೆ ಉಪ್ಪು ಎಲ್ಲ ಹೊಂದಿಕೊಳ್ಬೇಕಾಗುತ್ತೆ, ಅಂಟಿಕೊಳ್ಬೇಕಾಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹೀಗೆ ಇಷ್ಟು ನಾನು ಮಿಕ್ಸ್ ಮಾಡಿ ನೆಕ್ಸ್ಟ್ ಈ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ಸ್ಟೀಲ್ ಪಾತ್ರೆಯಲ್ಲಿ ನಾನು ಇಡಲ್ಲ, ಈಗ ಪ್ಲ್ಯಾಸ್ಟಿಕ್ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಗಾಜಿನ ಬಾಟ್ಲಿಯಲ್ಲಿ ಕೂಡ ನಾವು ಎತ್ತಿಟ್ಕೋಬೋದು. ಈ ಥರ ತೆಗೆದಿಟ್ಕೊಂಡು ನಾನು 2 ದಿನ ಅಥವಾ ನೀವು 3 ದಿನ ಕೂಡ ಇಟ್ಕೊಳ್ಬೋದು. ಇದು ಯಾಕಂದರೆ ಸ್ಕಿನ್ನು ಸ್ವಲ್ಪ ತಿಕ್ಕಿರುತ್ತೆ, ಹಾಗೆ ಹಾಗೆ 2 ಅಥವಾ 3 ದಿನ ಇಟ್ಕೊಳ್ಬೋದು. ನಾನು 2 ದಿನ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಮಧ್ಯದಲ್ಲಿ ಒಂದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. 2 ದಿನದಲ್ಲಿ ಮಧ್ಯದಲ್ಲಿ ಮಿಕ್ಸ್ ಮಾಡಿ 2 ದಿನ ನಾನು ಇಟ್ಕೊಂಡಿದ್ದೀನಿ. 2 ದಿನ ಆದ ನಂತರ ಒಂದು ಇನ್ನೊಂದು ಅದೇ ಹೇಳಿದ್ನಲ್ಲ ಲಾಸ್ಟ್, ಅದೇ ಒಂದು ಪಾತ್ರೆಯಲ್ಲಿ ತಿರ್ಗಾ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನನಗೆ ಕಲಸೋದಕ್ಕೆ ಸುಲಭ ಆಗುತ್ತೆ. ಇದು ಕೂಡ ಅಷ್ಟೇ ನಾನು ಫುಲ್ಲು ಡ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ ಅಂತ ನಾನು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ.
ನಾನು ಬೆಳ್ಳುಳ್ಳಿ ಹಸಿ ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ ನಾಟಿ ಬೆಳ್ಳುಳ್ಳಿ. ಹಾಗೆ ಹಸಿ ಶುಂಠಿ ತೊಗೊಂಡಿದ್ದೀನಿ. ಇದ್ರದ್ದು ಸ್ಕಿನ್ ಇರುತ್ತಲ್ಲ, ಮೇಲುಗಡೆದು ಸ್ಕಿನ್ನನ್ನು ತೆಕ್ಕೊಳ್ಬೇಕಾಗುತ್ತೆ ಕ್ಲೀನಾಗಿ. ಬೆಳ್ಳುಳ್ಳಿ ಹಾಗೆ ಇದು ಎರಡು ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈಗ ಈ ರೀತಿ ತೆಕ್ಕೊಂಡಿದ್ದೀನಿ. ಈ ಥರ ತೆಗೆದ ನಂತರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಬೇಕಾಗುತ್ತೆ ಇದು ಮಿಕ್ಸಿಯಲ್ಲಿ ಹಾಕೋದಕ್ಕೆ. ಹಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಬಗ್ಗೆ ಹೇಳ್ಬೇಕಂತಂದರೆ, ಹಸಿ ಶುಂಠಿ ಇದೆಯಲ್ಲ, ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ನಮಗೆ ವೇಟ್ ಲಾಸ್ ಆಗುತ್ತೆ. ವೇಟ್ ಲಾಸ್ ಮಾಡ್ಕೋಬೇಕಂದ್ರೆ ವೇಟ್ ಲಾಸ್ ಆಗುತ್ತೆ. ಆಮೇಲೆ ಡೈಜೆಷನ್ ಚೆನ್ನಾಗಾಗುತ್ತೆ. ಇನ್ನೊಂದೇನೆಂದರೆ ಶುಗರ್ ಇದ್ದವರಿಗೆ ಇದು ತುಂಬಾ ಒಳ್ಳೇದು ಇದು ಹಸಿ ಶುಂಠಿ. ಹಾಗೆ ಇನ್ನೊಂದೇನೆಂದರೆ ಬೆಳ್ಳುಳ್ಳಿ ಕೂಡ ಅಷ್ಟೇ, ನಮಗೆ ಬ್ಲಡ್ ತಿನ್ ಮಾಡುತ್ತೆ ಬೆಳ್ಳುಳ್ಳಿ. ಹಾಗೆ ಇನ್ನೊಂದೇನೆಂದರೆ ಶುಗರಿಗೆ ಕೂಡ ಇದು ಕೂಡ ಒಳ್ಳೇದಂತಲೇ ಹೇಳ್ಬೋದು. ಈ ಥರ ನಾನೀಗ ಚಿಕ್ಕ ಪೀಸ್ ಮಾಡ್ಕೊಂಡು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಇದು, ಅರ್ಧ ಕಪ್ ಅಳತೆ ಮಾಡಿ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಅಳತೆ ಮಾಡಿ ಹಾಕ್ತಾಯಿದ್ದೀನಿ. ಅಳತೆ ಮಾಡಿ ಹಾಕೋದ್ರಿಂದ ನಿಮಗೆ ಮಾಡೋದು ಕೂಡ ಸುಲಭ ಆಗುತ್ತೆ. ಹಾಗಾಗಿ ನಾನು ಎಲ್ಲ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಅರ್ಧ ಕಪ್ಪು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ತರಿ ತರಿಯಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ತೀರಾ ನುಣ್ಣಗೇನು ಮಾಡ್ಕೊಳ್ಳೋದು ಬೇಕಿಲ್ಲ, ಸ್ವಲ್ಪ ತರಿ ತರಿ ನೋಡಿ. ಅರ್ಧ ಅರ್ಧ ಬೆಳ್ಳುಳ್ಳಿ ಕೂಡ ಕಾಣಿಸ್ತಾ ಇದೆ. ಈ ಥರ ನಾವು ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಇದು ಬೆಳ್ಳುಳ್ಳಿ ಹಸಿ ಶುಂಠಿದ ಪೇಸ್ಟ್ ರೆಡಿಯಾಗಿದೆ. ನೆಕ್ಸ್ಟು ಸಾಸಿವೆ ಮೆಂತ್ಯ ಎರಡು ಹುರ್ಕೊಳ್ಳೋಣ. 2 ಟೇಬಲ್ ಸ್ಪೂನು ಮೊದಲಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಟೇಬಲ್ ಸ್ಪೂನ್ ಇಷ್ಟು ಸಾಕಾಗತ್ತೆ, ಜಾಸ್ತಿ ಏನು ಬೇಕಿಲ್ಲ. 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಟೀ ಸ್ಪೂನ್ ಅಂತಂದರೆ ಒಂದು 5 ಟೀ ಸ್ಪೂನ್ ಹಾಕಿಬೋದು. ಈಗ ಸಾಕು, ಸ್ವಲ್ಪ ಚಟ ಚಟ ಅಂತ ಸೌಂಡ್ ಬರುತ್ತಲ್ಲ, ಅಲ್ಲಿವರೆಗೆ ಹುರ್ಕೊಳ್ಬೋದು. ಆಮೇಲೆ 1 ಟೇಬಲ್ ಸ್ಪೂನು ಮೆಂತ್ಯ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ಹುರ್ಕೊಳ್ಬೇಕು. ಇದು ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ಶುಗರ್ ಇದ್ದವ್ರಿಗೆ ಇನ್ನೂ ಒಳ್ಳೇದಂತಲೇ ಹೇಳ್ಬೋದು ಇದು ಮೆಂತ್ಯ. ಇದು ಕೂಡ ಅಷ್ಟೇ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಅಲ್ಲಿವರೆಗೆ ಹುರ್ಕೊಂಡಿದ್ದೀನಿ. ಇವೆರಡು ನಾನು ಹುರ್ಕೊಂಡ ನಂತರ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಕಿಲ್ಲ, ಸ್ವಲ್ಪ ತರಿ ತರಿಯಾಗಿ ನೋಡಿ. ಈಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾನು ಎರಡು ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ ಈ ಥರ ತರಿ ತರಿಯಾಗಿ. ಈಗ ಇದನ್ನು ಹಾಕ್ಕೊಳ್ಳೋಣ.
ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಅಂದ್ರೆ ಹಾಕ್ಕೋಬೋದು, ಆದರೆ ಇಷ್ಟು ಸಾಕಾಗುತ್ತೆ. 2 ಟೇಬಲ್ ಸ್ಪೂನು ಸಾಸಿವೆ, 1 ಟೇಬಲ್ ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿ ಶುಂಠಿ, ಇವೆರಡು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಇದು ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಈ ಒಂದು ವಿತೌಟ್ ಆಯಿಲ್ ಉಪ್ಪಿನಕಾಯಿ, ಈ ಬೇಕಂದವ್ರಿಗೆ ಆಯಿಲ್ ಬೇಡ, ಎಣ್ಣೆ ಬೇಡ ಅಂತಂದರೆ ನಾವು ಈಗೂ ಕೂಡ ತಿನ್ಬೋದು. ಈ ಥರ ಕೂಡ ನಾವು ಎಣ್ಣೆ ಇಲ್ಲದಾಗೆ ಉಪ್ಪಿನಕಾಯಿ ಈ ಥರ ಕೂಡ ನಾವು ಮಾಡ್ಕೊಳ್ಬೋದು. ಇದು ಸ್ಟೋರ್ ಮಾಡಿ ನಾವು ಉಪಯೋಗಿಸ್ಕೋಬೋದು. ಅದು ಕೂಡ ನಿಮಗೆ ಎಣ್ಣೆ ಬೇಕಂತಂದರೆ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಆಗಿದೆ. ಇದು ಕೂಡ ಚೆನ್ನಾಗಿರುತ್ತೆ. ಎಣ್ಣೆ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ. ನಾನು ಒಂದು ಅರ್ಧ ಕಪ್ಪು ಸನ್ಫ್ಲವರ್ ಆಯಿಲ್ ಹಾಕ್ತಾಯಿದ್ದೀನಿ. ಈ ದಿನ ಒಂದು ಅರ್ಧ ಕಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದ್ರೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾನು ಅರ್ಧ ಕಪ್ ಇದು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆದ ನಂತರ ನೋಡಿ, ಈಗ ಬಿಸಿ ಆಗಿದೆ. ಇದಕ್ಕೆ ನೀವು ಇಂಗು ಅಥವಾ ಜೀರಿಗೆ ಯಾವುದಾದ್ರೂ ಹಾಕ್ಕೋಬೋದು. ನಾನು ಈ ದಿನ ಇಂಗು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಳ್ಳೋಣ ಇಂಗು. ಇಂಗು ಹಾಕೋದ್ರಿಂದ ಟೇಸ್ಟು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಘಮ ಘಮ ಅಂತ. ಒಂದು ಕಾಲು ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಗೆ ಇಂಗು ಬೇಡ ಅಂದರೆ ಜೀರಿಗೆ ಆ್ಯಡ್ ಮಾಡ್ಕೊಳ್ಬೋದು. ಇದು ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ತಣ್ಣಗಾದ ನಂತರ ನೋಡಿ, ಈಗ ತಣ್ಣಗಾಗಿದೆ ಪೂರ್ತಿ. ನಾವು ಒಂದು 10 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ತಣ್ಣಗಾಗಿದೆ ಈಗ. ಈಗ ನಾವು ಅದೇನು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ಲ, ಅದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಎಣ್ಣೆ ಅದು ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸಿದರೆ ಈ ಉಪ್ಪಿನಕಾಯಿ, ಈ ಶುಂಠಿ ಬೆಳ್ಳುಳ್ಳಿ ನಿಂಬೆ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ಥರ ನಾವು ಮಾಡ್ಕೊಳ್ಳೋದು ತುಂಬಾ ಸುಲಭ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಉಪ್ಪಿನಕಾಯಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ನೀವು ಫ್ರಿಜ್ನಲ್ಲೇ ಆದರೂ ಇಡ್ಬೋದು, ಇಲ್ಲ ಹೊರಗಡೆ ಕೂಡ ಇಟ್ಕೋಬೋದು. ನಾವು ಫ್ರಿಜ್ನಲ್ಲಿ ಆದರೆ 1 ವರ್ಷದವರೆಗೆ ಕೂಡ ಇಟ್ಕೋಬೋದು. ಹಾಗೆ ನನ್ನ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.